ಯಾವುದೋ ಮೂರನ್ನು ಯಾರು ಬರ್ಸ್ಬಾರ್ದು. ನೋಡಿ, ಅಲ್ಲಿ ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತಿದೆ, ಅದನ್ನ ದಯಮಾಡಿ ಯಾರು ಬರ್ಸಕ್ ಹೋಗ್ಬೇಡಿ. ಈಗ ಸಾರ್, ಛಲವಾದಿ ಅಂತ ಬರ್ದಿರೋದ್ರಿಂದ 5 ಲಕ್ಷ ಛಲವಾದಿ ಬರ್ದವ್ರಲ್ಲ, ಅದನ್ನ ಸಪ್ರೇಟಾಗಿ ಮಾಡ್ಬಿಟ್ಟವ್ರು. ಅರ್ಥ ಆಯ್ತಾ? ಆಮೇಲೆ 20 ಲಕ್ಷ ಹೆಚ್ಚು ವಲಯ ಅಂತ ಬರೆದಿರೋದ್ರಿಂದ 20 ಲಕ್ಷ ಅವರು ಒಂದೇ ಅಂಕಿ ಅಂಶಕ್ಕೆ ತಂದು ನಿಲ್ಲಿಸಿದ್ದಾರೆ. ಅದಕ್ಕೆ ಈಗ ನಾವೇನ್ ಮಾಡೋಣ ಅಂದ್ರೆ, ಈ ಸೆನ್ಸಸ್ ಅಲ್ಲಿ ಬಹಳ ಸೀರಿಯಸ್ ಆಗಬೇಕಾಗಿ ಬಹಳ ತುಂಬಾ ತುರ್ತು ಅಗತ್ಯ ಇರೋದ್ರಿಂದ, ಮುಂದೆ ರಾಷ್ಟ್ರೀಯ ಜಾತಿಗಳದ್ದು ನ್ಯಾಷನಲ್ ಸೆನ್ಸಸ್ ಬರ್ತಾ ಇರೋದ್ರಿಂದ, ಸದ್ಯಕ್ಕಿದು ನರೇಂದ್ರ ಸ್ವಾಮಿ ಅವರು ಹೇಳಿದಾಗೆ ಇದು ಒಂದು ಏನದು ಈ ಸೆನ್ಸಸ್ಸು ಅಂಕಿ ಅಂಶಗಳು ಇದನ್ನ ಇಟ್ಕೊಂಡು, ಇದು ನ್ಯಾಷನಲ್ ಕ್ಯಾಸ್ಟ್ ಸೆನ್ಸಸ್ ಅಲ್ಲ, ಇದು ಸರ್ಕಾರ ಬ್ಯಾಕ್ವರ್ಡ್ ಕ್ಲಾಸ್ನವ್ರು ಮಾಡ್ತಿರ್ತಕ್ಕಂಥದ್ದು. ಇದನ್ನ ಬಹಳ ಎಚ್ಚರಿಕೆಯಿಂದ ನಾವು ಬರೆದ್ರೆ ಇದರಿಂದ ಮುಂದೆ ಅನುಕೂಲ ಆಗುತ್ತೆ ಅಂತಕ್ಕಂಥ ನರೇಂದ್ರ ಸ್ವಾಮಿ ಅವರು ಹೇಳಿದ್ದಾರೆ. ಎಲ್ಲ ಶಾಸಕರು ಅಭಿಪ್ರಾಯ ಪಟ್ಟಿದ್ದಾರೆ. ನಾವು ನಮ್ಮ ಭಾಗದಲ್ಲಿ ನೀವೆಲ್ಲರೂ ಹೇಳಿದ್ರಿ ಅಂತೇಳಿ ಜ್ಞಾನ ಪ್ರಕಾಶ ಸ್ವಾಮೀಜಿ ವಲಯ ಅಂತ ಬರ್ಸ್ಬಿಟ್ಟೆ ನಾನೇ, ಆಯ್ತಾ? ನಾವು ಬರೆದಿವಿ ಅದನ್ನ. ಹಾಗಾಗಿ ಅದಕ್ಕೆ 65 ಜಾತಿಗಳು ಬರ್ತವೆ. ಅದರಲ್ಲಿ ಬಲಗೈ ಸಂಬಂಧಿತ ಜಾತಿಗಳು. ನಾವು ಛಿದ್ರ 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 ಆಗೋದು ಬೇಡ, ಈಗಾಗಲೇ ಆಗಿ ಅನುಭವಿಸ್ಬಿಟ್ಟಿದ್ದೇವೆ. ಹಾಗಾಗಿ ಒಂದೇ ಹೆಸರನ್ನ ನಮ್ಮ ಸ್ವಯಂ ಸೇವಕರು ಬೀದರಿಂದ ಹಿಡಿದು ಚಾಮರಾಜನಗರ ಜಿಲ್ಲೆವರೆಗೂ ಅವರೆಂಗೆ ಮಾದಿಗ ಅಂತ ಬರೆದ್ರು, ಹಾಗೆ ನಾವು ಸಹ ವಲಯ ಅಂತಲೇ ಬರೀತಕ್ಕಂಥ ತೀರ್ಮಾನ ನೀವು ತಗೊಳ್ಳಿ, ಮಾಡಿ. ನಾವು ಬಹಳ ಅತ್ಯಂತ ಗೌರವದಿಂದ ನಮ್ಮೆಲ್ರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪ್ರಜಾಪ್ರಭುತ್ವವನ್ನು ಗೌರವಿಸ್ತಾರೆ ಇವರು ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಈಗಿನ ನಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಏನಿದ್ದಾರೆ, ಅವರಿಗೆ ಮರುಜೀವ ಕೊಟ್ಟಿರ್ತಕ್ಕಂಥವರೇ ನಮ್ಮ ಸಮುದಾಯ. ಮೈಸೂರಿನಲ್ಲಿ ರಾಜಕೀಯವಾಗಿ ಅಂತಿಮ ಘಟ್ಟಕ್ಕೆ ಬಂದ್ಬಿಟ್ಟಿದ್ರು. ಅವರಿಗೆ ಮರುಜೀವ ಕೊಟ್ಟವರು ನಾವು 257 ಓಟ್ಗಳಿಂದ. ನೀವು ಸನ್ಮಾನ್ಯ ನಾಗಮೋಹನ್ ದಾಸ್ ಕರೆದು, ಏ ನಾಗಮೋಹನ್ ದಾಸ್ ಅವರೇ, ಈ ಜಾತಿಗಳನ್ನ ವಿಭಾಗ ಮಾಡುವಂತ ನಿಮ್ಗೆ ಹೇಳಿದ್ವ ನಾವು? ಜಾತಿಗಳನ್ನ ವಿಭಾಗ ಮಾಡುವಂತ ನಿಮ್ಗೆ ಟರ್ಮ್ಸ್ ಅಂಡ್ ಕಂಡೀಷನ್ ಅಲ್ಲಿ ಹೇಳಿದ್ವ ನಾವು? ಜಾತಿಗಳನ್ನ ಯಾತಕ್ಕೆ ವಿಭಾಗ ಮಾಡಿದ್ಯಾ ಅಂತ ಯಾಕೆ ಕೇಳಲಿಲ್ಲ? ಒಂದು. ಎರಡನೇದು, ರೋಸ್ಟರ್ನ ಬರೆದು DPR ಎತ್ಕೊಂಡು ಬಂದ್ರು, ಚರ್ಚೆಗೆ ಬಂತು ಪ್ರವರ್ಗ ಎ ಮತ್ತು ಬಿ ಸಂದರ್ಭದಲ್ಲಿ.
ನೀವು ಅವ್ರು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿರ್ತಕ್ಕಂತಹ ಅಂಕಿಅಂಶಗಳನ್ನ ನೀವೇ ಲೆಕ್ಕ ಹಾಕಿ, ಅಲ್ಲೇ ಸ್ಪಾಟಲ್ಲೇ ನೀವೇ ಲೆಕ್ಕ ಹಾಕಿ. ಆದಿ ಕರ್ನಾಟಕ, ಆದಿ ದ್ರಾವಿಡ ಅದೆಷ್ಟಿದೆ, ಚಲವಾದಿ ಎಷ್ಟಿದೆ, ನಮ್ಮ ನೆಲೆಯಲ್ಲಿ ಸೇರಿಸಿದ್ರೆ ಈಗೆಲ್ಲ ಓದಿದಿರಿ ನೀವು. ನಾವು ನಿಮ್ಮ ವರದಿ ಪ್ರಕಾರದಲ್ಲೇ ನಾವು ನಿಮ್ಮ ವರದಿ ಪ್ರಕಾರದಲ್ಲೇ ನಾವು ಅಂಕಿಅಂಶಗಳಲ್ಲಿ ಜಾಸ್ತಿ ಇರೋದ್ರಿಂದ ಯಾಕೆ ನಮಗೆ ಪ್ರವರ್ಗ ಬೀಗ ಆಗ್ತಕ್ಕಂಥ ಒಂದು ಕೆಟ್ಟ ಆಲೋಚನೆ ಹೆಂಗ್ ಬಂತು? ಯಾಕೆ ಅಂದ್ರೆ ನೀವು ನಿಮ್ಮ ಮನಸ್ಸಲ್ಲಿ ತಂದುಕೊಂಡ್ರಿ ಅಂತ ಗೊತ್ತಿಲ್ಲ ನನಗೆ. ಯಾಕೆಂದ್ರೆ ಈ ಸಮುದಾಯ ನಿಮಗೆ ಮರುಜೀವ ಕೊಟ್ಟಿದೆ, ಈ ಸಮುದಾಯ ನಿಮಗೆ ತ್ಯಾಗ ಮಾಡಿದೆ. ಬಸಲಿಂಗಪ್ಪನವರಿದ್ರು, ಬಿ ರಾಚಯ್ಯನವರಿದ್ರು, ಮಲ್ಲಿಕಾರ್ಜುನ ಸ್ವಾಮಿ ಇದ್ರು, ಎಲ್ಲಾ ಹಿರಿಯರು ನಮ್ಮ ಸಮುದಾಯದಲ್ಲಿ ಬಂದಂತ ದೊಡ್ಡ ದೊಡ್ಡ ಹಿರಿಯರು ಇವತ್ತು ನಮ್ಮ ಕಣ್ಮುಂದೆ ಇಲ್ಲ. ಅವರೆಲ್ಲರೂ ವಂಚನೆಗೆ ಒಳಗಾದಂಥವ್ರೆ, ಅವರೆಲ್ಲ ಎಲ್ಲರೂ ವಂಚನೆಗೆ ಒಳಗಾದಂಥವ್ರು. ಆದ್ರೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಈ ವೇದಿಕೆಯಿಂದ ಕೇಳ್ಕೊಳ್ಳೋದು, ನಿಮಗೆ ಮರುಜನ್ಮವನ್ನ ಕೊಟ್ಟಿರ್ತಕ್ಕಂಥ ಈ ಸಮುದಾಯವನ್ನ ಪ್ರವರ್ಗ ಬಿಗೆ ಆಗ್ತಕ್ಕಂತಹ ದುಷ್ಟ ಚಿಂತನೆ ಯಾಕೆ ಬಂತು? ಯಾಕೆ ಬಂತು? ಅಂಕಿಅಂಶಗಳು ನಿಮ್ಮೆದುರಿಗೆ ಇದೆ. ಇದ್ರ ಹುನ್ನಾರ ಏನು? ಇದನ್ನ ಕ್ಯಾಬಿನೆಟ್ನಲ್ಲಿ ಪ್ರಶ್ನೆ ಮಾಡಿರ್ತಕ್ಕಂಥದ್ದಿದೆ. ಪ್ರಶ್ನೆ ಮಾಡಿದವ್ರಿಗೆ ಏನು ಉತ್ತರ ಕೊಟ್ಟಿದ್ರಿ ಅಂತ ನಾನು ಈ ಸಭೆಯಲ್ಲಿ ಹೇಳಕ್ ಇಷ್ಟಪಡೋದಿಲ್ಲ. ಯಾಕೆ ಇಷ್ಟಪಡೋದಿಲ್ಲ ಅಂದ್ರೆ, ಕೆಲವು ವಿಚಾರಗಳನ್ನ ನರೇಂದ್ರ ಸ್ವಾಮಿ ಹೇಳಿದಾಗೆ ಬುದ್ಧಿವಂತಿಕೆಯಿಂದ ನಾವು ಅದನ್ನ ಜಯಿಸಬೇಕು. ಬುದ್ಧಿವಂತಿಕೆ ಬಹಳ ಮುಖ್ಯ. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಂಶಸ್ಥರು ಅಂದ್ರೆ ಕೊಡೋರ್ ಕೈ ಎಲ್ಲಿರುತ್ತೆ? ಎಲ್ಲಿರುತ್ತೆ? ಈಸ್ಕೊಳ್ಳೋರ್ ಕೈ ಎಲ್ಲಿರುತ್ತೆ? ನಾವು ಈ ದೇಶದ 140 ಕೋಟಿ ಜನರಿಗೆ ಬದುಕು, ಮೀಸಲಾತಿ, ಓಟು, ನೋಟು, ಬೂಟು, ಶೂಟ್ ಕೊಟ್ಟಂತ ವಂಶಸ್ಥರು. ನಾವು ಏನು ಕೈವಟಿ ಚಾರ್ತಕ್ಕಂಥದ್ದೇನು ಬೇಕಾಗಿಲ್ಲ ನಮಗೆ. ಆದರೆ ನಮ್ಮ ಅಂಕಿಅಂಶಗಳ ಪ್ರಕಾರ ನಿಮ್ಮ ಕಣ್ಣೆದುರಿಗಿದೆ. ನೀವು ಪ್ರವರ್ಗ ಬಿಗೆ ತರ್ತಕ್ಕಂತಹ ದುಸ್ಸಾಹಸವನ್ನ ಯಾರು ಮಾಡಿಸಿದ್ದಾರೆ ಅಂತಕ್ಕಂಥದ್ದು ಗೊತ್ತು. ಸನ್ಮಾನ್ಯ ನಾಗಮೋಹನ್ ದಾಸರು ವರದಿ ಕೊಟ್ಬಿಟ್ಟು ಸುಮ್ಮನೆ ಇರ್ಬೇಕಾಗಿತ್ತು ಮನೇಲಿ. 12 ಗಂಟೆ ರಾತ್ರಿಲಿ ಮುಖ್ಯಮಂತ್ರಿ ಮನೇಲಿ ಏನ್ ಕೆಲಸ? ಈ ಸಮುದಾಯವನ್ನು ನಾಶ ಮಾಡಬೇಕು ಅಂತ ನೋಡಿ. ಇದ್ರಲ್ಲಿ ಎಷ್ಟು ಮೋಸ ಮಾಡಿದ್ದಾರೆ ಅಂದ್ರೆ, ನಿಮಗೆ ಒಂದು ಟ್ವಿಸ್ಟ್ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೇನೆ. ಎಡಗೈ ಸಂಬಂಧಿತ ಜಾತಿಗಳಿಗೆ ಸರ್ಕಾರ ಅಧಿಕೃತವಾದಂಥ ನೋಟಿಫಿಕೇಶನ್ ಮಾಡಿದೆ. ಯಾವ್ಯಾವ ಜಾತಿಗಳು ಎಡಗೈ ಬರುತ್ತೆ ಅಂತೇಳಿ ನಿಗಮ ಮಂಡಳಿಗಳಲ್ಲಿ ಪಟ್ಟಿ ಸಿಗ್ತದೆ. ಅದೇ ರೀತಿ ಬಲಗೈ ಸಂಬಂಧಿತ ಜಾತಿಗಳು ಅಂತಕ್ಕಂಥದ್ದು ಸರ್ಕಾರದ ಹತ್ರ ನೋಟಿಫಿಕೇಶನ್ ಇದೆ. ಈ ನಾಗಮೋಹನ್ ದಾಸು ಜಡ್ಜ ಅಥವಾ ಬೆಗ್ಗರ?
ಅವರು ಜಡ್ಜ ಬೆಗ್ಗರ? ಅವನನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆದವ್ರೆ ನೀವು. ಎರಡೂ ಅವ್ರ ಕೈಲಿ ಇರ್ಬೇಕಾದ್ರೆ ಎಡಗೈ ಸಂಬಂಧಿತ ಜಾತಿಗಳನ್ನ ಕರೆಕ್ಟಾಗಿ ಸೇರಿಸ್ತಾನೆ, ಬಲಗೈ ಸಂಬಂಧಿತ ಜಾತಿಗಳನ್ನ ಮೂರು ಗುಂಪು ಮಾಡ್ತಾನೆ. ಇವ್ರ ಅಪ್ಪ ಹೇಳಿದ್ನ ಮಾಡುವಂತ ಅಲ್ಲ, ನಾಗಮೋಹನ್ ದಾಸರ ಅಪ್ಪ ಹೇಳಿದ್ನೇನ್ರಿ ಮಾಡುವಂತ ಇದನ್ನ? ಅಲ್ಲ, ಸರ್ಕಾರದ ಸಿದ್ದರಾಮಯ್ಯನವ್ರು ಹೇಳಿದ್ರ ನೀನ್ ಮೂರು ಗುಂಪು ಮಾಡ್ಕಬ ಒಲೆಯನ್ನ ಅಂತ. ಇದು ಸಂಚು. ಅದಕ್ಕೆ ಇವತ್ತು ನೀವು ಜಾಗೃತರಾಗ್ರಿ. ಅದಕ್ಕೆ ಈ ಸಭೆ ಕರೆದಿರೋದು. 31 ಜಿಲ್ಲೆಯಲ್ಲಿ 22ನೇ ತಾರೀಕು ಬರ್ತಿದ್ದಾರೆ. ಮೀಟರ್ ಮೇಲೆ ಅಂಟಿಸ್ಬಿಟ್ಟಿದ್ದಾರೆ ಈಗಾಗಲೇ. ಇಲ್ಲೂ ಕುತಂತ್ರಗಳು ನಡೀತಾವು, ಇಲ್ಲೂ ಕುತಂತ್ರ ನಡೀತಾವೆ. ಅದಕ್ಕೆ ನಾವೇ ಎಚ್ಚೆತ್ತು. ಅದಕ್ಕೆ ಛಲವಾದಿ ಮಹಾಸಭಾ, ಕರ್ನಾಟಕ ಛಲವಾದಿ ಮಹಾಸಭಾ, ದಲಿತ ಮಹಾಸಭಾ, ಇನ್ನೊಂದು ಮಹಾಸಭಾ, ಆ ಮಹಾಸಭಾ, ಈ ಮಹಾಸಭಾ, ಸಂಘ, ಜಾಗ್ಟೆ, ಎಂಥದ್ದು ಎಂತೆಂಥದ್ದು ಏನೇನೋ ಇದೆಯಲ್ಲ ನಮ್ತಾವು. ಒಂದಿದೆಯಾ?
ಕೆಲ್ಸಕ್ಕೆ ಬರ್ದಿದ್ದಾವೆಲ್ಲ ಇದಾವೆ.
ಭಯಂಕರ ಇದೆ ಈ ಸಂಕ, ಜಾಗ್ಟೆ, ಸ್ಪೂನು ಇದೆಲ್ಲ ಬೇಡ್ರಪ್ಪ, ಇದೆಲ್ಲ ಯಾವುದು ಬೇಡ. ಸಂಕ, ಜಾಗ್ಟೆ, ಸ್ಪೂನ್ ಯಾವುದೂ ಬೇಡ. ಬಲಗೈ ಸಂಬಂಧಿತ ಜಾತಿಗಳು ಒಕ್ಕೂಟ ಮಾಡಿ ಬೌದ್ಧ ಧರ್ಮ ಅಂತ ಯಾಕೆ ಬರೆಸಬೇಕು ಅಂದರೆ, ಬಾಬಾ ಸಾಹೇಬರು ಲಾಸ್ಟಲ್ಲಿ ಹೇಳ್ಬಿಟ್ಟಿದ್ದಾರೆ, ನನ್ನ ಜನ ಬೌದ್ಧ ಧರ್ಮದ ಪುನರುತ್ಥಾನಕ್ಕೆ ಎಲ್ಲವನ್ನು ಸ್ಯಾಕ್ರಿಫೈಸ್ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಈ ದೇಶದಲ್ಲಿ ಬೌದ್ಧ ಧರ್ಮವನ್ನು ಪುನರುತ್ಥಾನ ಮಾಡ್ತಾರೆ ಅಂತ ನಂಬಿಕೆ, ಸ್ಯಾಕ್ರಿಫೈಸ್ ಅಂತ ಬಾಬಾ ಸಾಹೇಬ್ ಹೇಳಿರೋದ್ರಿಂದ ಅದು ನಮ್ಮ ಮೂಲ ಧರ್ಮ. ಅದು ಅರಳಿ ಮರ ಯಾರು ಊರಲ್ಲಿಲ್ಲಪ್ಪ ಅರಳಿ ಮರ? ಅರಳಿ ಮರ ಇದ್ಮೇಲೆ ಬೌದ್ಧರು ಅಂತ. ಅರಳಿ ಮರದ ಕೆಳಗಡೆ ಬುದ್ಧ ಇದ್ದದ್ದು, ಬುದ್ಧನ ಜ್ಞಾನೋದಯ ಅರಳಿ ಮರ. ಅರಳಿ ಮರ ಇಲ್ಲದೆ ಅಶ್ವತ್ಥ ಕಟ್ಟೆ ಇಲ್ಲದ್ರೆ ಊರು ಯಾವ್ದದೆ? ನಾವೆಲ್ಲರೂ ಬೌದ್ಧರೇ. ಹಾಗಾಗಿ ಬೌದ್ಧ ಧರ್ಮ ಅಂತ ಬರೆಸಿ. ಮೊದಲನೇದು ಧರ್ಮದ ಕಾಲಂ ಅಂತ ಬಂದ ಕೂಡಲೇ ನೀವೆಲ್ಲರೂ ಬೌದ್ಧ ಅಂತ ಕಡ್ಡಾಯವಾಗಿ ಬರೀಬೇಕು. ಧರ್ಮದ ಕಾಲಂನಲ್ಲಿ ಬೌದ್ಧ ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು.